ರಾಸಾಯನಿಕ ಕೃಷಿ ಅಂದ್ರೆ ಬರೇ ಸ್ಪ್ರೇ ಮಾಡೋದು, ಕಳೆಕ್ಕೂ ಸ್ಪ್ರೇ, ಮ್ಯಾಲಿ ಸ್ಪ್ರೇ, ಎಷ್ಟು ಸ್ಪ್ರೇ ಮಾಡ್ತೀರಿ ನೀವು? ನೈಂಟಿ ಕೂಡ ಎಷ್ಟು ಕುಡಿತಾನೆ, ಒಂದು ಕುಡಿತಾನೆ, ಎರಡು ಕುಡಿತಾನೆ, ಹತ್ತು ಕುಡಿದ್ರೆ ಏನಕ್ಕ ನಾವು ಅವಾಗ ಗಟರೇ ಬೀಳ್ತಾನೆ, ಎಲೆ ಬೀಳ್ತಾನೆ.
ಏಳು ಎಕರೆ
ಏಳು ಎಕರೆ ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ರೊಕ್ಕ ಆಯ್ತು. ಈಗ ಅದು ಇನ್ನೂ ಬರ್ತಾ, ಅದು ಒಂದೇ ಟ್ಯಾಕ್ಟ್ರಿ, ಅದು ಒಂದು ಹತ್ತು ಕ್ವಿಂಟಲ್, ಐವತ್ತು ಕ್ವಿಂಟಲ್, ಐದಾರು ಮೂವತ್ತು, ಮೂರು ಲಕ್ಷ ಆಯ್ತು. ಮೂರು ಲಕ್ಷ ಇಂಟು ಏಳು ಆದ್ರೆ ರೇಟ್ ಐತೆ, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು. ನಿಮ್ಗೆ ಒಂದು ಐವತ್ತು ಸಾವಿರ ರೂಪಾಯಿ ಬೆಳೆ ಬಂತಲ್ಲ ರೀ.
ಎಕರೆ
ಖರ್ಚು ಮಾಡಿದ್ದು ನಿಜವಾಗಿ ಹೇಳ್ತೀನಿ ನಾನು, ಹತ್ತು ಸಾವಿರ ಖರ್ಚು ಮಾಡಿದ್ದೀನಿ. ನಿಮಗೆ ಕುರಿ ಗೊಬ್ಬರ ಇಲ್ಲಿ ಏನು ಒಯ್ತಾರಲ್ಲ ಅವರು, ಆ ಥರ ಕುರಿ ಗೊಬ್ಬರನ ಇದನ್ನು ಒಯ್ತಾರೆ. ನಾನು ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಬ್ಯಾಡ್ರಿ ನಮಗೆ ಸಿಪ್ಪಿ ಹಿಂಡಿ ಬೇಕು, ಎಣ್ಣೆ ತೆಗಿತೀನಿ ಹಿಂಡಿ ಕೊಡ್ತೀನಿ ಅಂದರು, ಆ ಹಿಂಡಿನೂ ನಾನು ಮಾರಕತ್ತೀನಿ. ಅದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಒಂದು ಕೆ ಜಿ ಹಿಂಡಿಗೆ. ಹಿಂಡಿನೂ ನಾನು ಮಾರ್ತೀನಿ, ಹಿಂಡಿನೂ ಮಾರಾಟ ಮಾಡ್ತೀನಿ, ಸಿಪ್ಪಿನೂ ತೊ ತೊಗೊಳ್ಳೋ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಇದ್ರ ಹಿಂಡಿನೂ ಮಾರಾಟ ಆಗುತ್ತೆ.
ಇಲ್ಲರಿ ನಮಗೆ ಜಮೀನಿಲ್ಲ, ನಮ್ಗೆ ರೊಕ್ಕ ಬೇಕಂದ್ರೆ ನೀವು ತುಂಬ ಕಳಿಸಿ, ನೀವು ಲೋಡ್ ಕಳಿಸ್ಬೇಕು. ಅದು ಕ್ವಿಂಟಲ್ಗೆ ಇಷ್ಟು ಅಂತ ಇದೆ. ನಿಮ್ಗೆ ಅದನ್ನು ಮಾರ್ಕೆಟ್ ಇದೆ ಇದು ಹೇಳಿದ್ನಿ ನಿಮ್ಮ ನಮ್ಮ ಕೊಪ್ಪಳ ಭಾಗದವ್ರಿಗೆ ಆದ್ರೆ ಅವೇ ಸಲಂಟು.
ಅಭಯ ಸಾಲ್ವೆಂಟ್
ಇದು ಹಿಂಡಿ ಬೇಕಪ್ಪ ಅಂದ್ರೆ ನನಗೆಲ್ಲ ಮಿಲ್ ಗೊತ್ತದವು, ನಿಮ್ಗೆ ಅಲ್ಲಿದೆ, ನಿಮ್ಗೆ ಕ ತರ್ಸೋಂಥ ವ್ಯವಸ್ಥೆ ಮಾಡ್ತೀವಿ. ಇಲ್ಲರಿ ನಾವೇ ಎಣ್ಣೆ ತೆಗಿತೀವಿ ಅಂದ್ರೆ ಎಣ್ಣೆ ತೆಗಿರಿಬೇಕಾದ್ರೆ ಎಣ್ಣೆನೂ ಮಾರಿಸ್ನಿ.
ಎಷ್ಟು ಆಗ್ಬೋದು?
ನನ್ನ ಇದಕ್ಕೆ ಹತ್ತು ಕ್ವಿಂಟಲ್ ಮೇಲೆ ನಾನು ಯಾವುದು ಮಾಡಿದ್ರೆ ಹತ್ತು ಕ್ವಿಂಟಲ್.
ಹತ್ತು ಕ್ವಿಂಟಲ್ ಅಂದರೆ ಎಷ್ಟು ಇಳುವ ದುಡ್ಡು ಬರ್ಬೋದು?
ನೋಡಿರಿ, ಇದಕ್ಕೆ ಕೊಡೋಸಿ ಹೇಳಿ ನನಗೆ ಲಾಭ ಜಾಸ್ತಿ ಬೇಕು, ಮುಂದೆ ಬೇಕು.
ಹ್ಞೂ
ಆ ಲಾಭ ನಿರೀಕ್ಷೆ ನೋಡಿದ್ರೆ ಈಗ ಐದು ಸಾವಿರದ ಎಂಟುನೂರು ಆಲ್ರೆಡಿ ಕೊಟ್ಟುಬಿಟ್ಟು ನಾನು ದೇವನಹಳ್ಳಿಗೆ. I C H Y ಮುಳ್ಳು ಇರೋದಿಲ್ಲ, ಈ ಏನು ಬುಡ್ಡಿ ಮ್ಯಾಗ ಐತಲ್ಲ, ಡಬಲ್ ಸಿಕ್ಸಿಗೆ ಮುಳ್ಳು ಇರುತ್ತೆ, ಇದು ಮುಳ್ಳು ಇರಲ್ಲ. ಆಮೇಲೆ ಗುಜರಾತ್ ವೆರೈಟಿ ನಿಮಗೇನು ನಿಶಾ ಅಲ್ಲಿ, ಟೈಗರ್ ಅಲ್ಲಿ, ನವಭಾರತ ಅಲ್ಲಿ, ಆಮೇಲೆ ಇನ್ನೊಂದು ನೀವೇನು ಹಾಕಿದ್ರಲ್ಲ
ವೀರ
ವೀರಾಲಿ, ಯಾವ ಅಲ್ಲಿ ಎಲ್ಲವೂ ಅದ್ರ ಮ್ಯಾಗ ಹಿಂದ್ಗಡೆ ಪ್ಯಾಕಿಂಗ್ ಮ್ಯಾಗ ನೋಡ್ರಿ, ಆ ಬೀಜ ಏನೈತಿ ಎಲ್ಲವೂ ಅಹಮದಾಬಾದಿಂದನ ಬಂದಂಥ ಬೀಜಗಳು. ಇಲ್ಲಿ ಇವು ಆರು ಸಾವಿರ ಮಾರುತ್ತೆ ಅಂದ್ರೆ ಇಲ್ಲಿ ಗುಜರಾತ್ ಏಳು ಸಾವಿರ ಮಾರ್ತೈತಿ ಇದು ಮೆಕ್ಕೆಜೋಳ. ಇದು ಹೌದಲ್ಲ, ಒಂದು ಸಾವಿರ ಜಾಸ್ತಿ ಇರುತ್ತೆ. ಬಟ್ ನಮ್ಮ ಟ್ರಾನ್ಸ್ಪೋರ್ಟು ನಮಗೆಲ್ಲ ಅವೆಲ್ಲ ಜಿ ಎಸ್ ಟಿ ಕಟ್ಟಬೇಕು, ಭಾಳ ರಿಸ್ಕ್ ಅದಾವೆ, ಅಲ್ಲಿಗೆ ನಾವು ಕೊಡೋಕ್ಕಾಗಲ್ಲ. ನಾ ಎಲ್ಲ ಅದನ್ನು ವಿಚಾರ ಮಾಡಿದ್ವಿ. ಬಂಗಾರ ಇಲ್ಲಿ ಮರಿದ್ರೆ ಅಷ್ಟೇ ಮರುತ್ತೆ ಕೋಟೇಶ, ಬೆಂಗಳೂರು ಮರಿದ್ರೆ ಅಷ್ಟೇ ಮರುತ್ತೆ, ದಿಲ್ಲಿಗೆ ಹೊರದ್ರೆ ಇನ್ನೂ ನೂರು ರೂಪಾಯಿ ಹೆಚ್ಚಿಗೆ ಮರುತ್ತೆ. ಕೊಪ್ಪಳದ ಬಂಗಾರ ಅಷ್ಟೇ ಐತೆ ಅಂದ್ರೆ ಇಪ್ಪತ್ನಾಲ್ಕು ಕ್ಯಾರೆಟ್ ಬಂಗಾರ ಕೊಪ್ಪಳದ ಏಟ್ ಇರುತ್ತೆ, ಬೆ ಹುಬ್ಳಿ ಗಟ್ಟೆ ಇರುತ್ತೆ, ಬೆಂಗಳೂರು ಗಟ್ಟೆ ಇರುತ್ತೆ, ಇದ್ರಾಗಿರುತ್ತೆ.
ಹ್ಞೂ ಎಲ್ಲಿ ಹೋದ್ರೆ ಅಷ್ಟೇ ಇರುತ್ತೆ.
ಇದು ಒಂಥರ ಟೆಸ್ಟ್ ಪ್ಲೇಯರ್ ಇದು. ಇದು T twenty one day match ಅಲ್ಲಿದೆ. ಇದಕ್ಕೆ ಭಾಳ ತಾಳ್ಮೆ ಬೇಕು ಔಡ್ಲ ಹಾಕ್ಬೇಕಂದ್ರೆ. ಯಾಕಂದ್ರೆ ಎಲ್ಲ ಬೆಳೆನೂ ನೋಡ್ರಿ ಮೂರು ತಿಂಗ್ಳಿಗೆ ಬರ್ತಾವೆ, ಸೂರ್ಯಕಾಂತಿ, ರಾಗಿ, ನವಣಿ, ಸಜ್ಜಿ.
ಇದು ಟೆಸ್ಟ್.
ಇದು ಒನ್ ಡೇ ಮ್ಯಾಚ್ ಆದ್ರೆ ನಾವತ್ತು ಐವತ್ತು ವಾರ ಕಾಯ್ಬೇಕು, ಅಂದ್ರೆ ನಾಲ್ಕು ತಿಂಗ್ಳು ಕಾಯ್ಬೇಕು.
ಹ್ಞೂ
ಇದು ಟೆಸ್ಟ್ ಇದು. ಐದು ದಿನ ಮ್ಯಾಚ್ ಆಡಲೇಬೇಕು ಕೆ ಟಿ ಜಿ.
ಹ್ಞೂ ಹ್ಞೂ ಹ್ಞೂ
ಇದಕ್ಕೆ ಪೇಷನ್ಸ್ ಬೇಕು. ಒಂದೇ ತೆನೆ ನಾವೇನು ಮಾಡಬೇಕು, ಇದನ್ನು ಕಟ್ ಮಾಡ್ಕೋಬೇಕು.
ಇಲ್ಲಿ
ಇದು ನೋಡಿ ಒಂದು ತೆನೆ ಇದೆ, ಇದು ಒಂದಿದೆ. ಈ ಟೆಸ್ಟ್ನಾಗ ಒಂದೇ ಮ್ಯಾಚ್ ಇದು. ಇದು ಬಂದು ಇವರ ನಮ್ಮ ರೋಹಿತ್ ಶರ್ಮಾ, ವಿರಾಟ್ ಕೊಹ್ಲಿ ಫಸ್ಟ್ ಇರುತ್ತೆ.
ಓಪ್ನಿಂಗ್ ಓಪ್ನಿಂಗ್ ಪ್ಲೇಯರ್
ನಮ್ಮ ಗಿಲ್ಲು ಇವ್ರೇ ಮಾಡಿ ರೋಹಿತ್ ಶರ್ಮಾ ಓಪನಿಂಗ್ ಮ್ಯಾಚ್ ಇದೆ. ಐದು ಕ್ವಿಂಟಲ್ ಬಂದಂತಾಗಿದೆ, ಐದು ಕ್ವಿಂಟಲ್.
ಇದು ಐದು ಕ್ವಿಂಟಲ್.
ಮತ್ತು ಒಂದೆಲ್ಲ ನಮ್ಮ ಟೆಸ್ಟ್ನಾಗ ಹೇಳ್ಬೇಕಂದ್ರೆ ಯಾವ ದ್ರಾವಿಡ್ ಇದ್ದಂತಾಗ, ವಿ ಎಸ್ ಲಕ್ಷ್ಮಣ್ ಅಂತ, ಆಮೇಲೆ ಹಾಗೆ ಯಾರ್ಯಾರು ಪ್ಲೇಯರ್ ಇರ್ತಾರೆ ಹಾಗೆ ಯುವರಾಜ್ ಸಿಂಗ್ ಇದ್ದಂತಾಗ, ಇವು ಎಲ್ಲರೂ ಬಂದ್ರೆ ಇದೇನೈತಿ ನಿಮ್ಗೆ ಹತ್ತು ಕ್ವಿಂಟಲ್ ಆಗುತ್ತೆ.
ಹತ್ತು ಕ್ವಿಂಟಲ್
ಎಷ್ಟು ನಿಮಗೆ ಸ ಇವು ಸಪೋರ್ಟೆಡ್ ಇವು ಬರ್ತಾವು ನೋಡಿರಿ.
ತೆನೆಗಳು ಬರ್ತಾವೆ.
ಹೊಲ ಎಷ್ಟು ಸ್ಟ್ರಾಂಗ್ ಇರ್ತಾರೆ ನೆಕ್ಸ್ಟ್ ಇದು ಸ್ಟಾರ್ಟ್ ಆಯ್ತು.
ಈ ಒಲೆಗೆ ಇನ್ನೊಂದು ಇದು ಸ್ಟಾರ್ಟ್ ಆಯ್ತು, ಈ ಒಲೆಗೆ ಇದು ಸ್ಟಾರ್ಟ್ ಆಗ್ತದ, ಇವೆಲ್ಲ ಮುಗಿದದ, ಇದು ಸ್ಟಾರ್ಟ್ ಆಗೈತದ, ಇದು ಸ್ಟಾರ್ಟ್. ಒಂದೊಂದರಲ್ಲಿ ಎರಡು ಬರ್ತಾವೆ. ಯಾಕಂದ್ರೆ ಹನ್ನೊಂದು ತೆನಿಗೆ ಬರಲ್ಲಿವರೆಗೆ ಇರ್ತದೆ. ಇದು ಹೇಳಿದ್ನಲ್ಲ ಟೆಸ್ಟ್ ಪ್ಲೇಯರ್ ಇದೆ.
ಹ್ಞೂ ಏಕ ಬರುತ್ತೆ.
ಕೊನೆಯ ಬಾಲ ಜಾವಗಲ್ ಶ್ರೀನಾಥ್ ಆಡಕ್ಕಿಲ್ಲ, ಅನಿಲ್ ಕುಂಬ್ಳೆ
ಹನ್ನೊಂದು ಜನನ ಹನ್ನೊಂದು ಜನನ ತೆನೆ ಬರುತ್ತೆ.
ಅಲ್ಲ, ಇದು ಜಾವಗಲ್ ಶ್ರೀನಾಥ್ ಇದ್ದಂತಾಗ ಇಪ್ಪತ್ತೈದು ಹೊಡಿಬೋದು, ನೂರು ಹೊಡಿಬೋದಿತ್ತ.
ಹ್ಞೂ ಹ್ಞೂ
ಅನಿಲ್ ಕುಂಬ್ಳೆ ಒಮ್ಮೊಮ್ಮೆ ಹಂಡ್ರೆಡ್ ನೋಡ್ದಾನ, ಅದನ್ನು ಸೆಂಚುರಿ ಜಗ್ಗದವು. ಹರಿಭಜನ್ ಸಿಂಗ್ನ ಒಮ್ಮೊಮ್ಮೆ ಸಿಕ್ಸ್ ಹೊಡೆದಾನ, ಹಂಗೆ ಸಿಕ್ಸ್ ಇದು ಹೊಡಿಬೋದು.
ಹ್ಞೂ ಹ್ಞೂ
ಬಟ್ ಇದು ಮಾತ್ರ ನಿಮಗೆ ಗಿಲ್ ಇದ್ದಂತಾಗ, ನಮ್ಮ ಸೇವಾಗಿದ್ದಂತಾಗ ಓಪನಿಂಗ್ ಏನೈತಲ್ಲ, ಇದು ನಿಮ್ಗೆ ಐದು quintal hundred fifty fifty guarantee ಇದೆ.
ಓಪನಿಂಗ್ ಪ್ಲೇಯರ್ ಒಂದನೇ ತೆನೆಯನ್ನ.
ನಿಮ್ಮ ರೈತರಿಗೆ ಟೆಸ್ಟ್ ಪ್ಲೇಯರ್ ಪ್ರಕಾರ ಕ್ರಿಕೆಟ್ನಾಗ ಹೇಳ್ಬೇಕಂದ್ರೆ ಇದು ಫಿಫ್ಟಿ ಇದೆ ನಿಮಗೆ.
ಓ
ಇಲ್ಲಿ ಫಿಫ್ಟಿ ಹೊಡೆದಿಂದ ಇದು ನಿಮಗೆ sixty seventy eighty ninety hundred ಹತ್ತು ಕ್ವಿಂಟಲ್ ಇದೆ.
ಟೆಸ್ಟ್ ಗೆದ್ದೋತು.
ಟೆಸ್ಟ್ ಗೆದ್ದು ಹೋದಂತ ಈಸಿ ರೀ. ನೀವು ವಿಕೆಟ್ ಬೇ ಬೀಳಿಸ್ಬೇಕಂದ್ರೆ ನೀವು ಸರಿ ನೀರು ಕೊಡಲಿಲ್ಲ ಅಂದ್ರೆ, ಗೊಬ್ಬರ ಕೊಡಲಿಲ್ಲ ಅಂದ್ರೆ, ಏನೂ ಮಾಡಲಿಲ್ಲ, ನಮಗೆ ಬಂದಿಲ್ಲ ರೀ ಬಂದಿಲ್ಲ ಅಂತ ಕೇಳಿದ್ರೆ ನಾವೆಲ್ಲಿಲ್ಲ ರೀ. ಈ ಹತ್ತಿ ಕಾಳು ಹುಟ್ಟಿಸ್ಬೇಕಾರೆ ನಮ್ಮ ಹಿಂದಕ್ಕೆ ನಮ್ಮ ಯಜಮಾನ್ ನಾವು ಭಾಳ ಜೋಕ್ ಮಾಡ್ತೀವಿ, ಗೊರೆಬಳ ಶಿವರಾಯಪ್ಪ ಅಂತ. ಹತ್ತಿ ಕಾಳು ಹುಟ್ಟಿಸ್ಬೇಕಾರೆ ಹತ್ತು ಸಲ ಹುಟ್ಟಿ ಬರ್ಬೇಕು ಅಂತಿದ್ರು. ಹೊಯ್ಪಟ್ಟಾಗ್ಬಿಡುತ್ತೆ ಭೂಮಿ, ಒಂದು ಸ್ವಲ್ಪ ಎಡಸಾಗ್ಬಿಟ್ರೆ.
ಹ್ಞೂ ಗೊಬ್ಬರ ಹಾಕೋದು.
ಬಡ್ಡಿ ಗೊಬ್ಬರನ ಹಾಕ್ಬೇಡ್ರಿ, ಯಾವುದೇ ಗೊಬ್ಬರ ಹಾಕಿ ನೀವು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರರ ಹಾಕ್ರಿ, ಅಥವಾ ಯೂರಿಯಾ ಇಲ್ರಿ ಒಂದು ಸ್ವಲ್ಪ ಸಿಕ್ಕಂಡೈತೆ ಅಂದ್ರೆ ಯೂರಿಯಾ ಡಿ ಎ ಪಿನಾರ ಹಾಕ್ರಿ, Potassium D A P urea ಮೂರು ಕಲಿಸ್ಯಾರ ಹಾಕ್ರಿ. ಒಂದು ಎಕರೆಗೆ ಸಮ ಪ್ರಮಾಣ D A P urea potassium, ಆಮೇಲೆ ಖಂಡಿತವಾಗಿ ಗಂಧಕ ಬೇಕು ಇದಕ್ಕೆ, ಸ್ವಲ್ಪ ಗಂಧಕನೇ ಬೇಕು.
ಹ್ಞೂ
ಆಮೇಲೆ ಏನಾರ ಸ್ವಲ್ಪ ಸಣ್ಣ ಇದ್ದಾಗ ಎಲಿ ಮುಟ್ಟಿಗೆ ಇದಾಗ್ತಿರ್ತಾವೆ, ಅವಾಗ ಏನೈತಿ ಇಲ್ಲಿ ಟಿಲ್ಟ್ ಒಂದು ನೀ ಒಂದು ಲೀಟ್ರಿಗೆ ಒಂದು ಎಮ್ ಎಲ್ ಹಾಕ್ಯಂಡು ಟಿಲ್ಟ್ ಹೊಡ್ರಿ.
ಹ್ಞೂ
ಯಾಕಂದ್ರೆ ಒಂದು ಸ್ವಲ್ಪ ಮುಟ್ಟಿಗೆ ಆಗ್ತಿರ್ತಾ, ಹುಟ್ಟಬೇಕಾದ್ರೆ ಹಳಗೆಲ್ಲ ಆಗಿ ಬರ್ತಾ ರೋಗ ಟಿಲ್ಟ್.
ಹ್ಞೂ ರೋಗ ಟಿಲ್ಟ್
ಯಾಕೆ ಅದನ್ನ ಹೊಡಿಬೇಕಂದ್ರೆ, ಮತ್ತು ನಾನು ಕೃಷಿಕಲ್ಲ, ನಾನು ಎಮ್ ಎಸ್ ಸಿ ಅಗ್ರಿ ಮಾಡಿಲ್ಲ, ಬಿ ಎಸ್ ಸಿ ಅಗ್ರಿ ಮಾಡಿಲ್ಲ, ಬಟ್ ನಮ್ಮ ಅನುಭವಕ್ಕಿಂತ ನಮ್ಮ ಮಂಜುನಾಥ್ ಸರ್ ಆಯಿತು, ನಮ್ಮ ಇವರು ಯಮನೂರ್ ಸರ್ ಆಯಿತು, ಶ್ರೀಧರ್ ಸರ್ ಆಯಿತು, ಅವ್ರ ಜೊತೆ ಕಾಂಟ್ಯಾಕ್ಟ್ ಅದಕ್ಕೆ ಯಾರು ರೈತರು ಇರ್ತಾರೆ ಅವ್ರು ಹೇಳ್ರಿ ಅಂದಿರ್ತಾರೆ, ಅದನ್ನ ಹೇಳ್ತೀವಿ.
ಅನುಭವ.
ಕೀಡಿ ಬರ್ತಿದ್ರೆ ಅಲ್ಲಿ ಅವಾಗ ಆಮೇಲೆ ನೀವು ಕೀಡಿ ಬಂದಾಗ ಆ ಹೂವು ಬಿಡ ಅಂತ ಕೀಡಿ ಬರ್ತಾ, ಆ ಕೀಡಿ ಬಂದಾಗ ಏನು ಮಾಡಕ್ಕೆ ನಾವು ಪ್ರೊಪನಪಾಸ್ ಹೊಡ್ರಿ.
ಕೀಡಿ ಹೂ ಬಿಡ ಅಂತದಾಗ ಹೂ ಬಿಡ ಅಂತದ ಕೀಡಿ.
ಆಮೇಲೆ ಇಲ್ಲಿಗೆ ಶಾವಿಗೆ ಅಂತೀವಿ ನಾವು, ಶಾವಿಗೆ ಹೊಡ್ಕರಿ ಸ್ವಲ್ಪ ಲೈಟ್.
ಹ್ಞೂ ಕೊರಾಜನ್ನ.
ಅವ್ರು ಅಂಗಡಿಯವ್ರು ಹೋಗಿ ಹೇಳ್ತಾರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಹೇಳ್ಬಿಡ್ತಾರೆ. ಆ ಕೀಡು ಹೋಗೋಕೆ ಅಷ್ಟೇ ಸಾಕು. ಇದನ್ನು ನೋಡ್ರಿ ಕೋಟೇಶ ಹೆಂಗೈದೆ ಅಂದ್ರೆ ಇದು ಇದು ವಿಷಕಾರಿ. ಇದು ಇದನ್ನು ತಿಂದಿದ್ದು ಯಾರು ಬದುಕೋದೇ ಇಲ್ಲ, ಯಾರನ್ನಾರ ಉಳಿಸ್ಬೋದು.
ಹ್ಞೂ
ಇದು ಒಂಥರ ಹಾವಿನಲ್ಲೇ ಕಿಂಗ್ ಯಾವ್ದಂತಾರಲ್ಲ ಆ ಬ್ಲ್ಯಾಕ್ ಸ್ನೇಕ್, ಹಾಂ ಕೊಬ್ಬರ ಅಂತ.
ಇದು ಕೊಬ್ಬರ ಕೊಬ್ಬರ
ಇದನ್ನು ತಿಂದ್ರೆ ಏಳು ದಿನಕ್ಕೆ ಅವು ಕೀಡಿ ಸತ್ತ ಉಳಿಯಲ್ಲ, ಸತ್ತೋಗುತ್ತೆ. ಕೀಡಿ ಏಳು ದಿನಕ್ಕೆ ಸಾಯ್ತೈತಿ. ಇದನ್ನು ತಿಂದ್ರೆ ತೆನೆಯಲ್ಲ ತಿನ್ನಲಿ ಎಲ್ಲೇ ತಿನ್ನಲಿ ಕೀಡೆ ಉಳಿಯೋದಿಲ್ಲ.
ಕೀಡೆ ಉಳಿಯಲ್ಲ.
ಯಾಕಂದ್ರೆ ಅಷ್ಟು ಇದಕ್ಕೆ ಪವರ್ಫುಲ್, ಈ ಬೆಳೆಗೆ ಪವರ್ಫುಲ್ ಇದು.
ಹ್ಞೂ
ಬಟ್ ಅಷ್ಟು ಏಳು ದಿನದಾಗ ನಮ್ಮ ತೆನೆ ನಷ್ಟ ಮಾಡ್ಬೋದು ಇದನ್ನು.
ಹ್ಞೂ
ಅದಕ್ಕೆ ನಾವೇನೈತಿ ಪ್ರೊಪನಪಾಸ್ ಹೊಡ್ರಿ. ಆಮೇಲೆ ಇದಕ್ಕೆ ಏನಪ್ಪ ಅಂದ್ರೆ ನಿಮಗೆ ಈಗ ಸಿಕ್ಕಾಪಟ್ಟೆ ಬಂದವು ಕೋರಜನ್ ಹೊಡಿತೀನಿ ಅದನ್ನು ಹೊಡಿತೀನಿ ಅಂತಾರೆ, ಯಾವ್ದಾರು ಹೊಡ್ರಿ. ಪಂಗಿ ಸೈಡ್ ಯಾವ್ದಾರ ಬರಲಿ ನಿಮ್ಗೆ ಏನೈತಿ ಇವೆಲ್ಲ ಕೀಡಿ ಹೋಗೋ ಪೂರ್ತಿ ನಿಮಗೆ ಅಂಗಡಿಯವ್ರನ್ನ ಕೇಳ್ರಿ, ಯಾರ ಮಾಹಿತಿ ಇದ್ರೆ ಕೀಡಿ ಅದು ಒಂದೇ ಇದೆ. ತೆನೆ ಬಂದಾಗ ಸಣ್ಣದಿದ್ದಾಗ ಎಲ್ಲ ಹೋಗುತ್ತೆ, ಮುಟಿಗೆ ಆಗಿ ಎಲಿ ಮ್ಯಾಗ ಬರಲ್ಲ, ಆಮೇಲೆ ಹಲಿ ಹಳದಿ ಆಗಲ್ಲ. ಒಂದು ಎರಡನೇದು ಇನ್ನೊಂದು ರೀತಿ ಬೆಳೆಸೋದೈತಿ ಇದನ್ನು.
ಇದಕ್ಕೆ ಬೀಜ ಇಟ್ಟ ಮೇಲೆ ಎಷ್ಟು ದಿನ ಕುಟ್ಟುತ್ತಾ ಅಂತಾರೆ. ಎಲ್ಲವೂ ಆರು ದಿನ ಕೊಡ್ತಾವು, ಅಥವಾ ಏನೈತಿ ಎಂಟು ದಿನ ಕೊಡ್ತಾವು, ಹತ್ತು ದಿನ ಕೊಡ್ತಾವು. ಇದನ್ನು ಯಾ ಇದ್ರಾಗ ನೀವು ಸ ಸ ಇದ್ರಾಗ ನೀವು ಹೋದ್ರೂ ನಿಮ್ಗೆ ಟೆಸ್ಟಿಂಗ್ನಾಗ ಇದು ಹಂಡ್ರೆಡ್ಗೆ ಹಂಡ್ರೆಡ್ ಬರೋಕ್ಕೆ ಸಾಧ್ಯನೇ ಇಲ್ಲ. ಇದು ಜರ್ಮಿನೇಷನ್ ಬರಲ್ಲ.
ಜರ್ಮಿನೇಷನ್ ಬರಲ್ಲ,
ಯಾಕೆ ಬರಲ್ಲ ಅಂದ್ರೆ ಇದು ಬೀಜ ಸಿಪ್ಪಿ ದಪ್ಪ ಇರುತ್ತೆ, ಹಾಗಾಗಿ ಇದು ಹತ್ತರಿಂದ ಹದಿನೈದು ದಿವಸ ತನಕ ಉಡ್ತೈತಿ.
ತಪ್ಪ ಇರುತ್ತೆ. ಹ್ಞೂ
ಅದಕ್ಕೆ ನೀವೇನೈತಿ ಬೀಜ ಹಾಕ್ಬೇಕಾದ್ರೆ ರೈತರಿಗೆ ಈ ಸಲ ನಾನು ನಾನು ಸ್ವಲ್ಪ ಬೀಜ ಕೊಟ್ಟಿದ್ದೀನಿ, I C H Y ಕೊಟ್ಟೀನಿ, ಡಬಲ್ ಸಿಕ್ಸ್ ಕೊಟ್ಟೀನಿ, ಆ ಜಿ ಕೆ ವಿ ಅಲ್ಲಿ ತರಿಸಿ ಕೊಟ್ಟೀನಿ. ಆಮೇಲೆ ಇಲ್ಲಿ ಲೋಕಲ್ ಗುಜರಾತ್ ವೆರೈಟಿ ಒಂದು ಟೈಗರ್ ನಿಶಾ ಕಂಪ್ನಿ ಕೊಟ್ಟೀನಿ. ಇವು ಏನೈತೆ ಅಂದ್ರೆ ನನ್ನ ಒಂದು ಅನುಭವ,
ಎಷ್ಟು ತಳಿಗಳದಾವ
ಈ ಗುಜರಾತಲ್ಲಿ ನಿಮಗೆ ಮೆಕ್ಕೆಜೋಳ ಎಷ್ಟು ಪ್ಯಾಕೆಟ್ ಅದಾವ ನಿಮ್ಗೆ ಗೊತ್ತೈತೆ? ಕಂಪ್ನಿ ಎಷ್ಟು ಅದಾವ ಮೆಕ್ಕೆಜೋಳ ಬೀಜ ಕಂಪ್ನಿ, ಮೇಜ್ ಕಂಪ್ನಿ ಎಷ್ಟು ಅದಾವ ಗೊತ್ತೈತೆ? ಅಷ್ಟು ಗುಜರಾತ್ ರಾಜಸ್ಥಾನದಾಗ ಅದಾವ.
ಓ
ಕರ್ನಾಟಕದಲ್ಲಿ ಬಾಂಬೆದು ಬರ್ತಾವು, ಹೈದರಾಬಾದ್ ಬರ್ತಾವು, ದೆಹಲಿ ಬರ್ತಾವು, ಎಲ್ಲ ಕಡೆ ಬರ್ತಾವು. ಹಾಗಾಗಿ ನೀವು ಇಷ್ಟ ಬೇಕು ಇದು ಅಂತ ಏನಿಲ್ಲ. ಇದಕ್ಕೆ ಯಥೇಚ್ಛವಾಗಿ ಹೈ ಇದು ಗುಜರಾತ್ ರಾಜಸ್ಥಾನ ಕಂಪ್ನಿ ಜಗ್ಗದಾವ ಇದಕ್ಕೆ. ಅಲ್ಲಿ ಬಿಟ್ಟು ಎಲ್ಲಿ ಪ್ರಾಡಕ್ಟ್ ಇಲ್ಲ. ಫಸ್ಟ್ ಸತ್ಯ ತಿಳ್ಕೊಳ್ರಿ. ಕೆಲವು ಮಂದಿ ನಮ್ಮ ಒಳ್ಳೆ ರೈತರು, ಒಳ್ಳೆ ಹೋಸಲ ಒಳ್ಳೆ ಲಾಭ ತೆಗೆದಂಥವ್ರು, ನೀವು ವಿಡಿಯೋ ಮಾಡಿದ್ರಿ, ಇನ್ನೊಬ್ಬರು ವಿಡಿಯೋ ಮಾಡಿದ್ರು, ಆ ಜಮೀನ್ದಾರ ಇವತ್ತು ರೈತರು ಮೋಸ ಆಗ್ಯಾರ.
ಓ
ನಮ್ಮ ಭೀಮಣ್ಣ, ನಮ್ಮ ಸೋದರ ಅಂತ ಭೀಮಣ್ಣ ಕೌಲೂರವರು, ಆ ಭೀಮಣ್ಣ ಬಟ್ಗೇರಿ ಅವರು ಹೋದ ಸಲ I C H five ಹಾಕಿ ಎಕರೆಗೆ ಹನ್ನೆರಡು ಕ್ವಿಂಟಲ್ ಜಿ ಕೆ ವಿ ಕೆದವರು ಹೈದರಾಬಾದ್ನವರು ಒಂದು ಟೀಮ ಕಳಿಸಿದವರು ಜ ಇದಕ್ಕೆ.
ಹ್ಞೂ ಹ್ಞೂ ಹ್ಞೂ
ಒಳ್ಳೆ ರೈತರು, ಒಳ್ಳೆ ಇಂಟ್ರೆಸ್ಟ್ ಇದ್ದವರು, ಯಾರ್ಯಾರಲ್ಲಿ ತಮ್ಮ ಹಾಸ್ಯ ಪ್ರಜ್ಞೆಯಿಂದ ಎಲ್ಲರಿಗೂ ಬೆ ಬೆಳೆ ಹೇಳ್ತಕ್ಕಂಥವ್ರು ಈಗ ನಮ್ಮಂಥವ್ರು ನಂಬಿಡ್ತಾರೆ.
ಹ್ಞೂ
ನಾವೇನು ಹೇಳಿದ ಕೂಡಲೇ ನಂಬಿಡ್ತಾರೆ. ಸುರೇಶ್ ಹೇಳಿದ, ಕೋಟೇಶ್ ಹೇಳಿದ, ಹಾಕ್ಬಿಟ್ಟು ನೋ ಮರಿ ಅಂತಿರ್ತಾರೆ. ಅವ್ರಿಗೆ ಸೀಡ್ ಇಲ್ಲೇ ಸಿಕ್ಕೈತಿ ಅಂತೇಳಿ ಯಾರೋ ಕೊಟ್ಟು ಬಿಟ್ರೆ ಹಾಕ್ಬಿಟ್ರೆ. ದಯವಿಟ್ಟು ರೈತರು ಯಾವುದೇ ಮೋಸ ಹೋಗ್ಬೇಡ್ರಿ. ನಿಮ್ಮ ಬೀಜದಲ್ಲಿ ನಿಮಗೆ ಏನಾರ ನಾನೇ ತೊಗೊತೀನಿ ನಾನೇ ಕೊಡ್ತೀನಿ ಅಂತಂದ್ರೆ ರೇಟ್ ಜಾಸ್ತಿ ಆಗೈತೆ ಅದಲ್ಲ, ನಿಮಗೆ ಬಿಡ್ರಿ, G K V K contact ಮಾಡಿರಿ. ಕರ್ನಾಟಕದ ಜೆ ಈ ನಮ್ಮ ಕಿಂಗ್ ಅಂದರೆ ಇದಕ್ಕೆ G K V K Bengaluru. ನಿಮಗೆ ಬುಕ್ಕಿಂಗ್ ಮಾಡಿರಿ, ನಿಮಗೆ ಬೀಜ ನಿಮ್ಮ ಮನೆಗೆ ಬರ್ತಾವೆ. ನಿಮಗೆ ನಮಗೆ ನೂರು ರೂಪಾಯಿ ಹೆಚ್ಚಿಗೆ ಕೊಡೋಕೆ ಆಗಲಿಲ್ಲ ಅಂದ್ರೆ ಒಂದು ಅಲ್ಲಿ ಬಿಟ್ಟರೆ ಎಲ್ಲಿ ಸಿಗಲ್ಲ ಇದು. ಎರಡನೇದು, ನಿಮಗೆ ಎಲ್ಲ ಕಂಪ್ನಿ ಬೀಜ ಬೇಕಂದ್ರೆ ಗುಜರಾತು ಮತ್ತು ಹೈದರಾಬಾದ್ನ್ಯಾಗ, ಇದು ಗುಜರಾತು ಮತ್ತು ರಾಜಸ್ಥಾನದಾಗ ಸಿಕ್ಕಾಪಟ್ಟೆ ಕಂಪ್ನಿ ಅದಾವೆ, ಎಲ್ಲ ಬರ್ತಾವೆ. ಕೆ ಜಿ ಬೈಕಿಟ್ ಅದಾವೆ, ಎರಡು ಕೆ ಜಿ ಅದಾವು. ಯಾಕಂದ್ರೆ ಅಲ್ಲಿ ಜಾಸ್ತಿ ಇದು ರೈತರು ಬೆಳೀತಾರೆ ಇದನ್ನ. ಅಲ್ಲಿ ಐಲ್ ಮಿಲ್ಲು ಜಗ್ಗದಾವು. ಇಲ್ಲಿ ಯೋ ಆರು ಸಾವಿರ ಮಾರ್ತೈತೆ ಅಂದ್ರೆ ಅಲ್ಲಿ ಗುಜರಾತ್ ಏಳು ಸಾವಿರ ಮಾರ್ತೈತೆ ಇದು ಮೆಕ್ಕೆಜೋಳ. ಇದು ಹೌದಲ್ಲ, ಒಂದು ಸಾವಿರ ಜಾಸ್ತಿ ಇರುತ್ತೆ. ಬಟ್ ನಮ್ಮ ಟ್ರಾನ್ಸ್ಪೋರ್ಟು ನಮಗೆಲ್ಲ ಅವೆಲ್ಲ ಜಿ ಎಸ್ ಟಿ ಕಟ್ಟಬೇಕು, ಭಾಳ ರಿಸ್ಕ್ ಅದಾವೆ. ಅಲ್ಲಿಗೆ ನಾವು ಕೊಡೋಕ್ಕಾಗಲ್ಲ. ನಾ ಎಲ್ಲ ಅದನ್ನು ವಿಚಾರ ಮಾಡಿದ್ವಿ. ಟ್ರೈನಿಗೆ ಹಾಕ್ಬೇಕು ಎಲ್ಲ, ನಮ್ಮ ನಾವು ಏನೂ ಇರೋದಿಲ್ಲ. ಇಲ್ಲಿ ರೈತರು ಯಾರು ಕೊಡಲ್ಲ, ಅವ್ರ ಏಜೆಂಟ್ರಿಗೆ ಕೊಟ್ಟು ಬಿಡ್ತಿರ್ತಾರೆ. ಆ ಥರ ಇರೋದಕ್ಕೆ ಬೀಜದಲ್ಲಿ ಯಾರು ಮೋಸ ಹೋಗ್ಬೇಡ್ರಿ. ನಮ್ಮ ಕರ್ನಾಟಕದಾಗ ಅಂದ್ರೆ ಹೈದರಾಬಾದು ಮತ್ತು ಜಿ ಕೆ ವಿ ಕೆದ ಬಿಟ್ರೆ I C H five ಅಂತೇಳಿ, I C H double six ಅಂತೇಳಿ, I C H double six ಹತ್ತೊಂಬತ್ತು ನೂರ ಎರಡು ಸಾವಿರ ಹತ್ತೊಂಬತ್ತು ತೊಂಬತ್ತೆಂಟರಾಗ ಅದನ್ನು ಕಂಡುಹಿಡ್ದಾರೆ. ಸತತ ಆದ ಬೆಳೆನೂ ಒಳ್ಳೆ ಬೆಳೆ ಬಂತು. ಅದೇನೈತಿ ಐದು ವರ್ಷದ ನಂತರ ಮತ್ತೆ ಮತ್ತೆ ಎರಡು ಸಾವಿರದ ಎರಡರಲ್ಲಿ ಇದೇ ಮಾಡಿದ್ರೆ I C H five ಅಂತ ಕಂಡುಹಿಡಿದ್ರು. ಅದರದ್ದು ಒಳ್ಳೆ ವೆರೈಟಿ. ಅದನ್ನು ನಿಮ್ಗೆ ಎರೆ ಹೋದ ಸಲ ಮಾಡಿದ್ದು ಇದು ವಿಡಿಯೋ ಅದು ಅದು ಒಳ್ಳೆ ಇದೈತಿ.
ಓ ಸರ್
ಅದಕ್ಕೆ ಇದಕ್ಕೆ ಏನು ವ್ಯತ್ಯಾಸ ಅಂದ್ರೆ ಇದು ಬೆಂಗಳೂರು ಜಿ ಕೆ ಬೇಕಾದ್ರೆ ಕ ಮೊನ್ನೆ ಕಂಡುಹಿಡಿದಿದ್ದು ಈ ಬೀಜ.
ಹ್ಞೂ
ಈಗ ನಾ ಎಮ್ನೂರು ಸರ್ಗೆ ಹೇಳಿದೆ ಇದು ಫಿಫ್ಟಿ ಒನ್ ಅಂತೇಳಿ,
ಹ್ಞೂ I C S fifty one
I C S fifty one ಇದು. ಇದು ಹೊಸ ವೆರೈಟಿ ಇದು ಸರ್. ಹಾಗೆ ಶಾಂಪಲ್ ಒಂದು ಹತ್ತು ಕೆ ಜಿ ಕಳಿಸಿದ್ರು.
ಹ್ಞೂ
ನಾನು ಈ ಬೆಳೆ ಹೇಳ್ಬೇಕು ಅನ್ನೋದಕ್ಕೆ ನಿಮ್ಗೆ ಹೇಳಿದೆ. ಇದ್ರದ್ದು ಅದಕ್ಕೆ ಇದು ಮುಳ್ಳು ಬರ್ತಾ ಸ್ವಲ್ಪ ರೋಗ ನಿರೋಧಕ ತಳಿ ಐತಿ ಇದು.
ಹ್ಞೂ ಹ್ಞೂ
ಇದನ್ನು ಹಾಕ್ರಿ ಅಂತಿದ್ರು, ರೋಗ ನಿರೋಧಕ ಐತಿ, ಬ್ರ್ಯಾಂಚಸ್ಸು ಸಿಕ್ಕಾಪಟ್ಟೆ ಬಂದೈತಿ.
ಹೌದು.
ಹಾಂ, ಯಾವ ಬೆಳೆನೂ ಬಂದಿಲ್ಲ. ನಾನು ಇಷ್ಟು ವರ್ಷ ಹಾಕಿನಂದ್ರು ಇಷ್ಟು ಬೆಳೆ ನೀವು ನೀವು ವಿಡಿಯೋ ಯಾರಾರ ಮಾಡು, ಇಷ್ಟು ಬ್ರ್ಯಾಂಚಸ್ ಬಂದಿಲ್ಲ ಅಂತ ನನಗೆ ಎದೆ ತಟ್ಕೊಂಡು ನಾ ಹೇಳಬೋಲೆ.
ಹೌದು, ಬಂದಿಲ್ಲ ಬಂದಿಲ್ಲ.
ನೀನು ನೋಡಿದಿ ನಿನ್ನ ಮ ನಿಮ್ಮ ಜಮೀನು, ನಿಮ್ಮ ಬ್ರದರ್ ಜಮೀನು, ಆಮೇಲೆ ಯಾರು ಮಾಡ್ರಿ, ಇಷ್ಟು ಬ್ರ್ಯಾಂಚಸ್ ನಾ ಮಾಡಿದ್ದು ಬಂದಿಲ್ಲ. ಬೀಜದಲ್ಲಿ ಏನೋ ಒಂದು ಕ್ವಾಲಿಟಿ ಇದೆ, ಆ ಕ್ವಾಲಿಟಿನ ನಿಮ್ಗೆ ಹೇಳೋಕೆ ನಾನು ಪ್ರಯತ್ನ ನಂದಷ್ಟೇ.
ಒಂದು ಕ್ವಾಲಿಟಿ ಐತೆ.
ಅದ ನೋಡಿರಿ, ಈ ಬ್ರಾಂಚಸ್ ಬಂದು ಇದು ನೆಕ್ಸ್ಟ್ ಬರ್ತಿದ್ದೇ ಇಲ್ಲ, ಇದು ಕಟ್ಟಿಲ್ಲ, ಅದೇ ಇದು ಬರಕತ್ತ, ಇವು ಬರಕತ್ತ, ಇದರಲ್ಲಿ ಇದೈತಿ ನೋಡಿ, ಇದು ಮುಗೀತು, ಇದರಲ್ಲಿ ಇವು ಸ್ಟಾರ್ಟ್ ಆಗ್ಯಾವು, ಇದೈತಿ, ಅದ ಇದರಲ್ಲಿ ಸ್ಟಾರ್ಟ್ ಐತಿ.
ಅದು ಬಂದೈತೆ. ಹೌದು ಹೌದು, ಅಲ್ಲೇ ಸ್ಟಾರ್ಟ್ ಐತೆ, ಅದು ಸ್ಟಾರ್ಟ್ ಐತೆ.
ಆ ಥರ ನನಗೆ ಅಂತೆ ಇವು ನೀರು ಬಿಟ್ರೆ ಇವು ಬರ್ಬೋದಲ್ಲ.
ಹೌದು, ಒಂದು ಕಟಾವು ಮಾಡಿ ನೀರು ಬಿಟ್ರೆ
ಒಳ್ಳೆ ರೈತರಿಗೆ ನೋಡಿರಿ, ನಾನೇನು ಹೇಳೋದು, ಒಳ್ಳೆ ರೈತರಿಗೆ ಒಳ್ಳೆ ಬೀಜ ಕೊಟ್ರೆ, ಒಳ್ಳೆ ಸಲಹೆ ಕೊಟ್ರೆ, ಒಳ್ಳೆತನ ನಾವು ನಾವು ಅವ್ರಿಗೆ ಒಳ್ಳೆತನ ಸ್ವಲ್ಪ ಬಿಚ್ಚಿ ಮಾತಾಡೋಣ, ಬಿಚ್ಚಿ ಹೇಳೋದ್ರ ನಾವು ರೈತರಿಗೆ. ಬೆಳೆದ್ರೆ ನಮಗೆ ಕೊಡೋದು ಬೇಡ್ರಿ, ಅವರು ನಮ್ಮ ಹೆಸರು ಹೇಳ್ತಾರಲ್ಲ, ಏನಂತಾರೆ ಹೇಳಿದ್ರೆ ನಾ ಬೆಳೆದೀನಿ ಅಂತ ಹೇಳ್ತಾರೆ, ಅದು ನಿಮ್ದು ಒಳ್ಳೆತನ ಅದು. ಆಮೇಲೆ ಅದು ನೀವು ಒಂದು ಒಂದು ಪುಣ್ಯಕಾರ್ಯ ಅದು. ನಾವು ತೊಗೊಳ್ಳೋದಿಲ್ಲ, ನಾವು ಹಂಚ್ಕೊಳ್ಳಿಲ್ಲ ಅಂದ್ರೆ ವಿಷಯನ ಯಾರು ಮುಟ್ಸೋಕೆ ಸಾಧ್ಯ ಅನ್ನ? ಈಗೇನದ ಮೀಡಿಯಾದವು ನಿಮ್ಮಂಥ ಯೂಟ್ಯೂಬ್ನವ್ರು ಇರ್ತಾರೆ, ಯಾರಿಗಾರ ಹೇಳ್ತಾರೆ. ಇದು ಬೆಳೆ ಅಂತದಾತು ಕುಟಸಿದು ಮೂರುವರೆ ನಾಲ್ಕು ಫೀಟ್ ಇಡ್ತಾರೆ. ಇದು ಸಾಲಿಂದ ಸಾಲಿಗೆ ನಾಲ್ಕು ಫೀಟು, ಗಿಡದಿಂದ ಗಿಡಕ್ಕೆ ಒಂದು ಮೊಳ ಇಲ್ಲಿ ನೋಡೋದು ಒಂದೂವರೆ ಎರಡು ಫೀಟ್ ಇಡ್ಬೇಕು.
ಒಂದು ಮಾಡಿ
ಈ ಥರ ನೋಡಿರಿ, ನಾನು ಮುಂಚೆ ಕಿಟ್ಟಾಗ ಎಲ್ಲರೂ ಏನಂದ್ರು, ಏ ನಮ್ಗೆ ಎರಡು ಎಕರೆ ಹೊಲ ಐತ್ರಿ, ಇಷ್ಟೆಲ್ಲ ನಾಲ್ಕು ಫೀಟ್ ಇಟ್ಬಿಟ್ರೆ ಹತ್ತು ಸಾಲ್ಕೊಂಡಿರ್ತಾವೆ. ಸರ್, ಸಂಖ್ಯೆ ಮುಖ್ಯ ಅಲ್ರಿ, ಸಾಲು ಮುಖ್ಯ ಅಲ್ಲ, ಸಂಖ್ಯೆ ಮುಖ್ಯ, ಆಮೇಲೆ ಡಿಸ್ಟೆನ್ಸ್ ಮುಖ್ಯ. ಇದು ಏನಾಗುತ್ತೆ, ಮುಂಚೆ ಹೇಳಿದ್ ನಿಮ್ಗೆ, ಇದು ಸೂರ್ಯಕಾಂತ್ ಇದ್ದಂತಾಗಿರುತ್ತೆ. ಹಿಂದೆಗೆಲ್ಲ ಬೆಳೆದಾಗೆಲ್ಲ ಬೆಳೆದಾಗ ದೊಡ್ಡದಾಗಿ ಬಿಡ್ತೀವಿ. ನೋಡಿದ್ರೆ ಈ ಚಕಿದ ಚಕ್ ದಾಟಕ್ಕಾಗಲ್ಲ.
ಅದು ದಾಟಕ್ಕೆ ಬರಲ್ಲ.
ಐದುನೂರ ಇಪ್ಪತ್ತು ಫೀಟ್ ಐತಿ, ಹೋಗಿ ಬರೋಕ್ಕಾರ ಅಲ್ಲಿ ಸಾಹಸ ಆಗಿಬಿಡುತ್ತೆ. ಇದ್ರ ನಮ್ಮ ನೀರು ಹಸಕ್ಕಾಗ್ಬಾರ್ದು ಪರಿಸ್ಥಿತಿ.
ಅದಕ್ಕೆ ಸಾಲ ಸಾಲ ಅಂತಾರೆ ರೈತರು
ಅದಕ್ಕೆ ನಾನೇಂತಿ, ಸಾಲಿನ ಸಾಲಿಗೆ ಇನ್ನೊಂದು ಅರ್ಧ ಫೀಟ್ ಜಾಸ್ತಿ ಮಾಡಿರಿ, ಇಳುವರಿ ಖಂಡಿತ ಬರ್ತ್ರಿ. ಮೂರು ಫೂಟ್ ಮಾಡಿದವಕ್ಕಿಂತ ನಿಮ್ಗೆ ಹೆಚ್ಚಿಗೆ ಬರುತ್ತೆ, ಮೂರುವರೆ ಫೂಟ್ ಮಾಡಿದವಕ್ಕಿಂತ ಹೆಚ್ಚಿಗೆ ಬರುತ್ತೆ. ನಾಲ್ಕು ಫೀಟ್ ಮಾಡಿರಲ್ಲ ನೀವು, ಮೂರು ಫೂಟ್ ನಾವು ನಾಲ್ಕು ಸಾಲ ಹೆಚ್ಚಿಗೆ ಇಳುವರಿ ನೋಡ್ರಿ.
ಏನು ಇಳುವರಿ ಬರ್ಬೋದು.
ನನ್ನ ಅಂದಾಜು ಇದಕ್ಕೆ ಬೆಳವೆ ನಮ್ಗೆ ಎಲ್ಲವಕ್ಕೂ ತತಿ ಅಂತದೈತಿ. ತತಿ ಇದಕ್ಕೇನೈತಿ, ಮುಂಗಾರಿ ತತಿ ಯಾವುದು, ಹಿಂಗಾರಿ ತತಿ ಯಾವುದು, ನನ್ನ ಒಂದು ಎಂಟು ವರ್ಷದ ಎಕ್ಸ್ಪೀರಿಯನ್ಸ್ ಪ್ರಕಾರ ಕುಷ್ಕಿಯಲ್ಲಿ ಅಂದ್ರೆ ಬಯಲು ಸೀಮೆಯಲ್ಲಿ ಯಾವಾಗ ಬಿತ್ತಬೋದು ಅನ್ನೋದು ಒಂದು ನಿಮ್ಗೆ ಒಂದು ಸ್ವಚ್ಛ ಹೇಳ್ತೀನಿ. ನಮ್ಮ ಈ ಅಗ್ರಿಬ್ಯಾಂಡ್ ಇನ್ನೊಮ್ಮೆ ನೋಡ್ಕೇಳ್ರಿ, ಒಂದು ಸಲ ಬಿಟ್ಟು ಹೇಳ್ಕೇಳ್ರಿ. ಜುಲೈ ಒಂದನೇ ತಾರೀಕಿನಿಂದ ಆಗಸ್ಟ್ ಒಂದನೇ ತಾರೀಕಿನ ಒಂದು ತಿಂಗಳ ನೀವೇನೈತಿ ಬ ಖುಷ್ಕಿ ಭೂಮಿಯಲ್ಲಿ ನೀರಾವರಿ ಆಶ್ರಿತ ಅಲ್ಲದ ಇದೆ ಇದು ಇದ್ದಂಥ ಬಯಲುಸೀಮೆಯರು ಇದನ್ನು ಆಗ ಇದು ಜುಲೈ ತಿಂಗಳದಾಗ ಒಂದನೇ ತಾರೀಕಿಂದ ಆಗಸ್ಟ್ ಒಂದನೇ ತಾರೀಕು ತನಕ ಇದನ್ನು ಎಲ್ಲರೂ ಬಿತ್ತರಿ.
ಹ್ಞೂ
ಯಾಕೆ ನಿಮ್ಗೆ ಅದೇ ಟೈಮ್ ನಾನು ಸಜೆಸ್ಟ್ ಮಾಡಕತ್ತೀನಿ ಅಂದ್ರೆ, ಆ ತಿಂಗಳದಾಗ ಹಾಕಿದ್ರೆ ನಿಮ್ಗೆ ದೀಪಾವಳಿ ನಂತರ ಇದು ಬೆಳೆ ಬರುತ್ತೆ.
ಹ್ಞೂ
ಆವಾಗ ಯಾವುದೇ ಮಳೆ ಇರಲ್ಲ, ಚಳಿ ಇರುತ್ತೆ. ನೀವು ನಿರಂತರ ಈಗ ಅದನ್ನು ನೀವು ಕೃಷಿ ಮಾಡ್ಬೋದು, ಏನೈತಿ ಬೆಳೆ ತಗೋಬೋದು. ಒಂದು ವೇಳೆ ಅದಕ್ಕಿಂತ ಮುಂಚೆ ಹಾಕಿದ್ರೆ ಏನಾಗುತ್ತೆ ಅನ್ನೋ ಒಬ್ಬ ಪ್ರಶ್ನೆ ಒಳ್ಳೆ ರೈತರು ಕೇಳ್ಬೋದು. ಇದೇನಾಗುತ್ತೆ, ನಿರಂತರ ಮಳೆ ಆಗಿಬಿಟ್ರೆ ಈ ಬುಡ್ಡಿ ಬಂದುಬಿಟ್ಟಿರ್ತಲ್ಲ ಆಲ್ರೆಡಿ ಒಣಗಿ ಒಣಗಿ ಬಿಟ್ಟಿರುತ್ತೆ, ಇದು ಡ್ರಾಪ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಉದುರೋ ಚಾನ್ಸ್.
ಒಂದು ಎರಡು ಮಳೆ ಆಗಿಬಿಟ್ರೆ ಏನಾಗುತ್ತೆ, ಇದು ಏನಾಗುತ್ತೆ, ಈ ಇದು ತನ್ನ ಕೆಪಾಸಿಟಿ ಕಳ್ಕೊಂಬಿಡುತ್ತೆ. ಎಣ್ಣೆಕಾಳು ಬೆಳೆನೇ ಹಂಗೆ ರೀ, ಜಾಸ್ತಿ ಮಳೆ ಆದರೂ ತಡ್ಕೊಳ್ಳಲ್ಲ, ಜಾಸ್ತಿ ಮಳೆ ಹೋದ್ರೂ ತಡ್ಕೊಳೋದಿಲ್ಲ, ಜಾಸ್ತಿ ಸ್ಪ್ರೇ ಆದರೂ ತಡ್ಕೊಳೋದಿಲ್ಲ. ಎಣ್ಣೆಕಾಳು ಸೂರ್ಯಕಾಂತಿ ನೋಡ್ರಿ ನೋಡ್ರಿ ಯಾವೊಬ್ಬರು ಅಂತಿದ್ರು ಈ ಹತ್ತಿ ಕಾಳು ಹುಟ್ಟಿಸುವಾರ ನಮ್ಮ ಹಿಂದಕ್ಕೆ ನಮ್ಮ ಯಜಮಾನ್ ನಾವು ಭಾಳ ಜೋಕ್ ಮಾಡ್ತೀವಿ, ಗೊರೆಬಳ ಶಿವರಾಯಪ್ಪ ಅಂತ, ಹತ್ತಿ ಕಾಳು ಹುಟ್ಟಿಸುವಾರ ಹತ್ತು ಸಲ ಹುಟ್ಟಿ ಬರ್ಬೇಕು ಅಂತಿದ್ರು. ಹೊಯ್ಪಟ್ಟಾಗ್ಬಿಡುತ್ತೆ ಭೂಮಿ ಒಂದು ಸ್ವಲ್ಪ ಎಡಸಾಗ್ಬಿಟ್ರೆ.
ಹ್ಞೂ
ಆ ಥರ ಏನೈತಿ ಸೂರ್ಯಪಾನ ಆಗಲಿ, ಆಮೇಲೆ ಹತ್ತಿ ಆಗಲಿ, ಔಡಲಿ ಸ್ವಲ್ಪ ಭೂಮಿ ಮೇಲೆ ಬಿರುಸಾಗ್ಬಿಡುತ್ತೆ ಅಂದ್ರೆ ಬೀಜ ಮೊಳಕೆ ಹೊಡೆಯಲ್ಲ. ಹಾಗಾಗಿ ನಿಮ್ಗೆ ನಾ ಏನು ಹೇಳೋದಂದ್ರೆ ಹತ್ತರಿಂದ ಹನ್ನೆರಡು ದಿವಸದ ಒಳಗೆ ಏನು ಡಿಸ್ಟೆನ್ಸ್ ಏನು ನಾಲ್ಕು ದಿನ ಐತಲ್ಲ, ನಾಲ್ಕು ದಿನ ಅದನ್ನು ತೇವಾಂಶ ಇರ್ಬೇಕು ಆ ಭೂಮಿಯಲ್ಲಿ. ಆ ತೇವಾಂಶ ಇತ್ತಂದ್ರೆ ಎಲ್ಲ ಬೀಜನೂ ಮೊಳಕೆ ಹೊಡೆಯೋಕ್ಕೆ ಸಾಧ್ಯ ಆಗುತ್ತೆ. ನೀವಂತ ಹೇಳಿ ಮೊನ್ನೆ ಎಂಟು ದಿನ ಆಯ್ತು ನೀರು ಬಿಟ್ಟು ಏ ಜಗ್ಗಸಿ ಐತಿ ಮೇಡಮ್, ಜಗ್ಗಸಿ ಇರಲ್ರಿ. ಇದು ಎಣ್ಣೆ ಕಾಳು, ಇದು ಗಟ್ಟಿ ನಿಮ್ಮ ಸಿರಿಧಾನ್ಯ ಅಥವಾ ಈ ಗಟ್ಟಿ ಮೂಳೆ ಮೆಕ್ಕೆಜೋಳವಾದ್ರೆ ಎಷ್ಟೇ ಬೂ ತನ್ನ ಬೇರಿಗೆ ಹಸಿದು ಬಿಟ್ರೆ ಮ್ಯಾಕೆ ಎದ್ದು ಬಿಡುತ್ತೆ. ಇದ್ರದ್ದು ಹಂಗಲ್ಲ, ಆ ಎಂಟರಿಂದ ಹನ್ನೆರಡು ದಿವಸ ಐತಲ್ಲ ಯಾವುದೇ ಕಾರಣಕ್ಕೂ ಹಸಿ ತೇವಾಂಶ ಇರಬೇಕು ಅಂದ್ರೆ ಹುಟ್ಟುತ್ತೆ ಅದು. ಹಾಗಾಗಿ ಇದು ಈ ಥರ ಐತಿ. ಇದಕ್ಕೆ ಮುಳ್ಳು ಇರುತ್ತೆ, I C H Y ಮುಳ್ಳು ಇರೋದಿಲ್ಲ, ಈ ಏನು ಬುಡ್ಡಿ ಮ್ಯಾಗ ಐತಲ್ಲ. ಡಬಲ್ ಸಿಕ್ಸಿಗೆ ಮುಳ್ಳು ಇರುತ್ತೆ, ಇದು ಮುಳ್ಳು ಇರಲ್ಲ. ಆಮೇಲೆ ಗುಜರಾತ್ ವೆರೈಟಿ ನಿಮಗೇನು ನಿಶಾ ಆಗಲಿ, ಟೈಗರ್ ಆಗಲಿ, ನವಭಾರತ ಆಗಲಿ, ಆಮೇಲೆ ಇನ್ನೊಂದು ನೀವೇನು ಹಾಕಿದ್ರಲ್ಲ
ಹ್ಞೂ ವೀರ
ವೀರಾಲಿ, ಯಾವ ಅಲ್ಲಿ ಇವೆಲ್ಲವೂ ಅದ್ರ ಮ್ಯಾಗ ಹಿಂದ್ಗಡೆ ಪ್ಯಾಕಿಂಗ್ ಮ್ಯಾಗ ನೋಡ್ರಿ, ಆ ಬೀಜ ಏನೈತಿ ಎಲ್ಲವೂ ಅಹಮದಾಬಾದಿಂದನ ಬಂದಂಥ ಬೀಜಗಳು. ಯಾವ ಅಲ್ಲಿ ಒಂದು ಜಿ ಕೆ ವಿ ಕೆದಲ್ಲಿ ಬರೋಂಥ ಬೀಜ I C H double six, I C H five ಇವನು ಬಿಟ್ಟರೆ ಈಗ ಮತ್ತೊಂದು ವೆರೈಟಿ ಈ ವರ್ಷ ಬಿಟ್ಟರೆ ಅದೇ ವೆರೈಟಿನ ಈಗೇನು ತೋರಿಸಿನಲ್ಲ ಇದು fifty one, ಇದು I C H five ಇದು ದೋಸ್ತ.
I S S fifty one
ಮತ್ತು ಬೀಜ ಹೋದಲ್ಲಿ ಇದನ್ನ ಇಟ್ಟೀನಿ, ಅದಕ್ಕೆ ಇದನ್ನೇ ತೋರ್ಸಕತ್ತೀನಿ ನಿಮಗೆ.
ಇದು ಫೈವ್. ಹ್ಞೂ ಇದು I C ಅದಕ್ಕೆ I S S fifty one.
I C H fifty one ಇದು ಮುಂದಿನ ಸಲ ಖಂಡಿತ ಇದು ಬೀಜ ಬರ್ತಾ. ಇದು ನೀರಾವರಿಗಿನ ಇದು ಶ್ರೇಷ್ಠ. ಬಯಲು ಸೀಮೆಗೆ ನೀವೇನು ಹಾಕ್ಬೇಕಂದ್ರೆ I C H five ಹಾಕ್ಬೇಡ್ರಿ ಅಂತ ನಾ ಹೇಳೋದು. I C H double six ನೀವು ಹಾಕ್ರಿ. I C H five ಏನಾಗುತ್ತಲ್ಲ, ಜಾಸ್ತಿ ಮಳೆ ಆಗ್ಬಿಟ್ರೆ ಅದು ತೆನಿ ಭಾಳ ಬರೋದಿಲ್ಲ. ನೀರಾವರಿ ನಂಬರ್ ಒನ್ ಇದೆ, I C H five ನೀರಾವರಿ ನಂಬರ್ ಒನ್ ಇದೆ, ಇದು ನೀರಾವರಿ ನಂಬರ್ ಒನ್ ಇದೆ.
ಹ್ಞೂ
ಬಯಲು ಸೀಮೆಗೆ ನೀವು I C H six sixty five ಹಾಕಂತ ನಾ ಹೇಳೋದು. ಇಷ್ಟಂಗೆಲ್ಲ ಬೆಳೆದಿದ್ದೀನಿ. ನನ್ನ ನಿರೀಕ್ಷೆ ಈ ಸಲ ಒಂದು ಸ್ವಲ್ಪ ಜಾಸ್ತಿ ಇದೆ.
ಹ್ಞೂ ಎಷ್ಟು ಆಗ್ಬೋದು?
ನನ್ನ ನಿರೀಕ್ಷೆ ಹತ್ತು ಕ್ವಿಂಟಲ್ ಮೇಲೆ ನಾನು ಯಾವುದು ಮಾಡಿದರೂ ಹತ್ತು ಕ್ವಿಂಟಲ್.
ಹತ್ತು ಕ್ವಿಂಟಲ್ ಅಂದ್ರೆ ಎಷ್ಟು ಇಳುವ ದುಡ್ಡು ಬರ್ಬೋದು?
ನೋಡಿರಿ, ಇದಕ್ಕೆ ಕೊಡೋಸಿ ಹೇಳಿ ನನಗೆ ಲಾಭ ಜಾಸ್ತಿ ಬೇಕು, ಮುಂದೆ ಬೇಕು.
ಹ್ಞೂ
ಆ ಲಾಭ ನಿರೀಕ್ಷೆ ನೋಡಿದ್ರೆ ಈಗ ಐದು ಸಾವಿರದ ಎಂಟುನೂರು ಆಲ್ರೆಡಿ ಕೊಟ್ಟುಬಿಟ್ಟಿನಿ ನಾನು ದೇವನಹಳ್ಳಿಗೆ. ಅವ್ರಿಗೆಲ್ಲ ಅವರೇ ಲಾರಿ ಬಡಿ ಕೊಡೋಕು ನಾನು ಕೊಟ್ಟು ಕೊಟ್ಬಿಟ್ಟಿನಿ. ಈಗ ನಾನು ವ್ಯಾಪಾರಸ್ಥ, ಹೇಳಬಾರ್ದು ಹೇಳ್ತೀವಿ.
ಇರಲಿ.
ನಾವೇನೈತಿ ಅವ್ರಿಗೆ ಈಗ ಐದು ಐದು ಸಾವಿರದ ಎಂಟುನೂರು ರೂಪಾಯಿ ಪ್ರೆಸೆಂಟ್ ಇವತ್ತು ಕೊಟ್ಟಿದ್ದೀನಿ. ಇವತ್ತು ನೈಟ್ ಅಥವಾ ನಾಳೆ ಹೋಗ್ಬೋದು. ಅವರೇ ಇಲ್ಲಿದ್ದ ಟ್ರಾನ್ಸ್ಫರ್ ಚಾರ್ಜ್ ಅವ್ರು ಕೊಡ್ತಾರೆ, ಅದು ನಮ್ಗೆ ಯಾವುದೂ ಸಂಬಂಧ ಇಲ್ಲ. ಐದು ಸಾವಿರದ ಎಂಟುನೂರು ಅಂದರೆ ನಿಮ್ಗೆ ಹತ್ತರಿಂದ ಹತ್ತು ಕ್ವಿಂಟಲ್ ಅಂತಂದ್ರೆ ಎಂಟ ಅಂತಂದ್ರೆ ದೈವ ನಮ್ಗಂಕರ ಹತ್ತು ಅದು ಬಯಲು ಸೀಮೆ ಮಾಡಕತ್ತಿರೋದು.
ಎಕರೆಗೆ ಒಂದು ಅರವತ್ತು ಸಾವಿರ
ಅರವತ್ತು ಸಾವಿರ ರೂಪಾಯಿ ಬರ್ತಾ ನಿಮ್ಗೆ ಗೊಬ್ಬರ ಹೇಳಿದ್ನಲ್ಲ, ಈ ಗೊಬ್ಬರ ಬಳಕೆ ಮಾಡ್ಕೇರಿ, ಸಿಪ್ಪಿ ಬಳಕೆ ಮಾಡ್ಕೇರಿ, ತ್ಯಾಜ್ಯಗಳನ್ನು ಎಷ್ಟು ಬಳಕೆ ಮಾಡ್ಕೊಂತೀರಿ. ನಿಮ್ಗೆ ಬೇಡ ಅಂದ್ರೆ ನಿಮ್ಮ ಅಡಿಕೆ ಗಿಡದಂಥ ನಮ್ಮ ಶಿವಮೊಗ್ಗ ನನಗೆ ಅವು ಕಾಂಟ್ಯಾಕ್ಟ್ ನಂಬರ್ ಆಗ್ಯಾವ ಇವು ಎಂಟು ವರ್ಷದಲ್ಲಿ. ಈ ಸಿಪ್ಪಿನ ಗೊಬ್ಬರ ಮಾಡಿರಿ, ನಿಮಗೆ ಕುರಿ ಗೊಬ್ಬರ ಇಲ್ಲಿ ಏನು ಒಯ್ತಾರಲ್ಲ ಅವರು, ಆ ಥರ ಕುರಿ ಗೊಬ್ಬರನ ಇದನ್ನು ಒಯ್ತಾರೆ, ನನ್ನ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ. ಬ್ಯಾಡ್ರಿ ನಮಗೆ ಸಿಪ್ಪಿ ಹಿಂಡಿ ಬೇಕು, ಎಣ್ಣೆ ತೆಗಿತೀನಿ ಹಿಂಡಿ ಕೊಡ್ತೀನಿ ಅಂದರು ಆ ಹಿಂಡಿನ ನಾ ಮಾರಕತ್ತೀನಿ. ಅದು ಇಪ್ಪತ್ತೆರಡರಿಂದ ಇಪ್ಪತ್ತೈದು ರೂಪಾಯಿ ಕೆ ಜಿ, ಒಂದು ಕೆ ಜಿ ಹಿಂಡಿಗೆ ಹಿಂಡಿನೂ ನಾನು ಮಾರ್ತೀನಿ, ಹಿಂಡಿನ ಮಾರಾಟ ಮಾಡ್ತೀನಿ, ಸಿಪ್ಪಿನೂ ತೊ ತೊಗೊಳ್ಳೋ ಕಾಂಟ್ಯಾಕ್ಟ್ ನಂಬರ್ ಕೊಡ್ತೀನಿ.
ಇದ್ರ ಹಿಂಡಿನೂ ಮಾರಾಟ ಆಗುತ್ತೆ.
ಇಲ್ಲರಿ ನಮಗೆ ಜಮೀನಿಲ್ಲ, ನಮ್ಗೆ ರೊಕ್ಕ ಬೇಕಂದ್ರೆ ನೀವು ತುಂಬ ಕಳಿಸಿ, ನೀವು ಲೋಡ್ ಕಳಿಸ್ಬೇಕು, ಅದು ಕ್ವಿಂಟಲ್ಗೆ ಇಷ್ಟು ಅಂತ ಇದೆ. ನಿಮ್ಗೆ ಅದನ್ನು ಮಾರ್ಕೆಟ್ ಇದೆ ಇದು ಹೇಳಿದ್ನಿ ನಿಮ್ಮ ನಮ್ಮ ಕೊಪ್ಪಳ ಭಾಗದವ್ರಿಗೆ ಆದ್ರೆ ಅವೇ ಸಲಂಟು.
ಅಭಯ ಸಾಲ್ವೆಂಟ್
ಇದ್ರ ಹಿಂಡಿ ಬೇಕಪ್ಪ ಅಂದ್ರೆ ನನಗೆಲ್ಲ ಮಿಲ್ನ ಗೊತ್ತದವು, ನಿಮ್ಗೆ ಅಲ್ಲಿದೆ ನಿಮ್ಗೆ ಕ ತರಿಸೋಂಥ ವ್ಯವಸ್ಥೆ ಮಾಡ್ತೀವಿ. ಇಲ್ಲರಿ ನಾವೇ ಎಣ್ಣೆ ತೆಗಿತೀವಿ ಅಂದ್ರೆ ಎಣ್ಣೆ ತೆಗೀರಿ, ಬೇಕಾದ್ರೆ ಎಣ್ಣೆನೂ ಮಾರಿಸ್ನಿ, ಈ ಸಿಪ್ಪಿನೂ ಮಾರಿಸ್ನಿ, ನಿಮ್ಗೆ ಹಿಂಡಿನೂ ಮಾರಿಸ್ನಿ, ಮೂರು ಅದಾವೆ.
ಮೂರು ಮಾರ್ತೆ.
ಇಷ್ಟೆಲ್ಲ ಐತಿ. ಅದಕ್ಕೆ ನೀವು ಯಾವುದೇ ಕಾರಣಕ್ಕೂ ಈ ಸಿಪ್ಪಿನೂ ಕೊಡಬೇಡ್ರಿ. ಇದನ್ನು ಎಷ್ಟು ಸಾಧ್ಯ ಆಗತ್ತೆ ನೀವು ಭೂಮಿಯಲ್ಲಿ ಹಾಕಿರಿ. ಭೂಮಿ ಏನಾಗತ್ತೆ, ಈ ಹೆಂಗೆ ನಾವು ಯಾವುದಿದು ಪೊಟ್ಯಾಶ್ ಹಾಕಿದ್ರೆ ಭೂಮಿ ಇದು ಆಗುತ್ತೆ ಅಂತೀವಿ. ಇದನ್ನು ಹಾಕೋದ್ರಿಂದ ನಿಮ್ಮ ಭೂಮಿ ನಿಮ್ಮ ಪೂರ್ವಜ ಕಾಲದಾಗ ಹೆಂಗೆ ಹಿಂಗೆ ನೆಲ ಒದ್ರೆ ಹೆಂಗೆ ಪುಡಿ ಪುಡಿ ಹಾಕಿತ್ತು ಆ ಥರ ಮಣ್ಣಾಗುತ್ತೆ. ನಮ್ಮಲ್ಲಿ ನೀರು ಬಿಟ್ಟಿಲ್ಲ ನೋಡಿ ಎಷ್ಟು ಮಿದುವಾಯ್ತು ಭೂಮಿ. ಮಿದು ಆಗ್ಬೇಕಂದ್ರೆ ಏನು ಸಾಧ್ಯ ಅಂದ್ರೆ ನೋಡಿದ್ರೆ ಇಷ್ಟಿದೆ ಇದು ಏನಿಲ್ಲ. ಯಾಕೆ ಹಿಂಗಾಗುತ್ತೆ? ಇದ ನೀವು ಸರ್ಕಾರಿ ಗೊಬ್ಬರ ಯೂರಿಯಾ ಹಾಕಿರಿ, ಸೆಟದ ಬಿಡುತ್ತೆ ಭೂಮಿ. ಪಾಟಿಕಲ್ಲು ನಮ್ಮಲ್ಲಿ ಟೈಲ್ಸ್ ಅದಾವಲ್ಲ, ನಮ್ಮ ಮನೆ ಕಟ್ಟಿಡೋದೇನೋ ಹೊಲ ಕಟ್ಟಿಡೋದೆ
ಈಗ ಆ ಕಡೆ ಕ್ರಷಿಂಗ್ ಮಾಡಕತ್ತೀರ ಅವು?
ಯಾವ ಅದು ಬಯಲು ಸೀಮೆ ಅದು.
ಆ ಕಡೆ ಅದ ಈಗ ಹಾಂ
ಹೋದ ಸಲ ನೀವೇನು ವೀಡಿಯೋ ಕೊಟ್ಟಿದ್ದಲ್ಲ, ಅದು ಬಯಲು ಸೀಮೆದು ಅದು. ಅದನ್ನೇ ಈಗ ರಾಶಿ ಮಾಡಕತ್ತೀವಿ. ಎಷ್ಟಕ್ಕವಂತ ಅನ್ನೋಕ್ಕಿಂತ ನಾಲ್ಕು ಟ್ಯಾಕ್ಟ್ರಿ ನಾಲ್ಕು ಮೈ ತಗಡು ಇಟ್ಕೊಂಡು ನಾಲ್ಕು ಟ್ಯಾಕ್ಟ್ರಿ ಒಂದೇ ಕಟಾವು ಆಗ್ಯದ. ಎರಡನೇ ಕಟಾವು ಎಷ್ಟಾಗ್ತಾವ ಗೊತ್ತಿಲ್ಲ, ನಾಳೆಯಿಂದ ಅದು ಕಟಾವು ಐತಿ. ಒಂದನೇ ಕಟಾವು ನನ್ನ ಲೆಕ್ಕಕ್ಕೆ ಈಗ ನಲ್ವತ್ತು ಕ್ವಿಂಟಲ್ ಬರ್ತದೆ.
ಇದು ಒಂದೇ ಕಟಾವು ಅಷ್ಟೇ ಅಂದ್ರೆ ಇಂಥದ್ದು ಒಂದೇ ತೆನೆ ಅಷ್ಟೇ.
ಇದು ಒಂದು ಕಟಾವು ಮಾಡಿ ಒಂದನ್ನು ಮಾಡೀವಿ, ಎರಡನ್ನೂ ಮಾಡೀವಿ, ಮತ್ತು ಒಂದೇ ಅಂತಿಲ್ಲ. ಇದು ಒಂದು ಕ್ವಿಂಟಲ್ ಇದು ಮಾಡಿವಲ್ಲ, ಈಗ ಈಗ ಅದು ಏಳು ಆರರಿಂದ ಏಳು ಎಕರೆ ಭೂಮಿ. ಆ ಭೂಮಿಯಲ್ಲಿ ಈಗ ಏನು ಕಟ್ ಮಾಡ್ಕೊಂಬಂದು ನಾನು ನಾಲ್ಕು ಟ್ಯಾಕ್ಟ್ರಿ ಆಗೈತಿ. ನಾವು ಇವಾಗ ಈಗ ಅದನ್ನು ನನಗೆ ಇನ್ನೂ ಕುಷ್ಕಿದು ಗೊತ್ತಿಲ್ಲ. ಬಯಲು ಸೀಮೆನ ಫಸ್ಟ್ ಪ್ರಯೋಗ ಮಾಡೀನಿ, ಅದನ್ನು ಹೇಳಕತ್ತೀನಿ ಈಗ. ನನ್ನ ಅಂದಾಜು ಇಲ್ಲೆಲ್ಲ ಹೇರ್ತಿದ್ವಲ್ಲ ಈಗ ಮೂರು ನಾಲ್ಕೈದು ವರ್ಷದಿಂದ ಒಂದು ಟ್ಯಾಕ್ಟ್ರಿಗೆ ನಾವೇನೈತಿ ಮೂರು ಮೈ ತಗಡಿಟ್ಕೊಂಡು ಹಿಂದೆ ತಗಡಿಡ್ತಿದ್ದಿಲ್ಲ. ಆ ಟ್ಯಾಕ್ಟ್ರಿಗೆ ತಂದು ಹೇರಿ ಹಾಕ್ತಿದ್ವಲ್ಲ, ಹತ್ತು ಕ್ವಿಂಟಲ್ ಬರೋವು. ನಾವು ನಾಲ್ಕು ಮೈ ತಗಡಿಟ್ಕೊಂಬಂದೀನಿ, ಅದನ್ನು ನಾಲ್ಕು ಟ್ಯಾಕ್ಟ್ರಿ ತಂದೀನಿ, ನಲ್ವತ್ತು ಕ್ವಿಂಟಲ್ ಅಂಕಾರ ಗ್ಯಾರಂಟಿ ಆಗತ್ತೆ, ಗ್ಯಾರಂಟಿ ಆಗತ್ತೆ ರೀ.
ಮಿಕ್ಕಿ ಆಗತ್ತೆ.
ಹಾಗಾಗಿ ನಲ್ವತ್ತು ಕ್ವಿಂಟಲ್ ಅಂದರೆ ನಾಲ್ಕು ಆರ್ಲಿ ಇಪ್ಪತ್ನಾಲ್ಕು, ನಲ್ವತ್ತು ನಾಲ್ಕು ಆರ್ಲಿ ಇಪ್ಪತ್ತು ಎರಡು ಎರಡೂವರೆ ಲಕ್ಷ ಆಯ್ತು. ನಂದು ಏಳು ಎಕರೆ, ಏಳು ಎಕರೆ ಮಾಡಿರಿ, ಏಳು ಎಕರೆ ಇದಕ್ಕೆ ಡಿವೈಡ್ ಮಾಡಿರಿ,
ಏಳು ಎಕರೆ
ಏಳು ಎಕರೆ ಎರಡು ಲಕ್ಷ ನಲ್ವತ್ತು ಸಾವಿರ ರೂಪಾಯಿ ರೊಕ್ಕ ಆಯ್ತು. ಈಗ ಅದು ಇನ್ನೂ ಬರುತ್ತೆ, ಅದು ಒಂದೇ ಟ್ಯಾಕ್ಟ್ರಿ, ಅದು ಒಂದು ಹತ್ತು ಕ್ವಿಂಟಲ್ ಐವತ್ತು ಕ್ವಿಂಟಲ್, ಐದಾರು ಮೂವತ್ತು ಮೂರು ಲಕ್ಷ ಆಯ್ತು. ಮೂರು ಲಕ್ಷ ಇಂಟು ಏಳು ರೇಟ್ ಐತೆ, ಮೂರು ಏಳು ಇಪ್ಪತ್ತೊಂದು, ಮೂರು ಎಂಟು ಇಪ್ಪತ್ನಾಲ್ಕು. ನಿಮ್ಗೆ ಒಂದು ಐವತ್ತು ಸಾವಿರ ರೂಪಾಯಿ ಬೆಳೆ ಬಂತಲ್ಲ ರೀ.
ಎಕರೆ.
ಖರ್ಚು ಮಾಡಿದ್ದು ನಿಜವಾಗಿ ಹೇಳ್ತೀನಿ ನಾನು ಹತ್ತು ಸಾವಿರ ಖರ್ಚು ಮಾಡಿದ್ದೀನಿ. ಬೀಜ ಗೊಬ್ಬರನ ನಾನು ಇಪ್ಪತ್ತು ಇಪ್ಪತ್ತು ಜೀರೋ ಹದಿಮೂರು ಏಳು ಚೀಲ ಕೊಟ್ಟೀನಿ, ಏಳು ಎಕರೆಗೆ ಏಳು ಚೀಲ ಕೊಟ್ಟೀನಿ. ಆಮೇಲೆ ಎರಡು ಸಲ ಎತ್ತಿನ ಕುಂಟಿ ಸ ಮೊದಲು ಸಣ್ಣ ಮೆಕ್ಕೆಜೋಳ ಕುಂಟಿಲೆ ಎರಡು ಮೈ ಗಡ್ಡೆ ಹೊಡ್ಸೀನಿ. ಆ ಹೊಡೆಸಿದ ಮೇಲೆ ಕಳೆ ತೆಗ್ಸೀನಿ, ದೊಡ್ಡ ಕುಂಟಿಲಿ ಹರಗಿಸೀನಿ ಗೊಬ್ಬರ ಕೊಟ್ಟು. ಆಮೇಲೆ ಕಳೆ ಒಂದು ಐವತ್ತು ಹಾಕಳ್ತೀನಿ ಏಳು ಎಕರೆಗೆ. ಇಷ್ಟೇನೆಲ್ಲ ಸೇರಿ ಒಂದು ಎಕರೆಗೆ ಹತ್ತು ಸಾವಿರ ರೂಪಾಯಿ ಖರ್ಚಾಗೈತಿ. ತೆನೆ ಕಟ್ ಮಾಡೋಕೆ ಈಗ ನಾನು ಸದ್ಯ ಅದಕ್ಕೆ ಐವತ್ತು ಆಳಿಗೆವು ಅಂದರೆ ನಮಗೆ ಮುನ್ನೂರು ರೂಪಾಯಿ ಆಳು. ಮುಂಜಾನೆ ಏಳು ಗಂಟೆ ಏಳು ಗಂಟೆಲಿಂದ ಸ್ಟಾರ್ಟ್ ಆಗಿ ಎರಡು ಗಂಟೆ ಬಿಡ್ತಿದ್ರು. ಮುನ್ನೂರು ರೂಪಾಯಿ ಕೂಲಿ ಅಂತಾಗ ಅದನ್ನು ನಾಲ್ಕು ಟ್ಯಾಕ್ಟ್ರಿ ಮಾಡ್ರಿ, ಅದು ಒಂದು ಐವತ್ತೇಳು ಐತಿ, ಐದು ಮೂರು ಹದಿನೈದು, ಅದು ಒಂದು ಹದಿನೈದು ಸಾವಿರ ರೂಪಾಯಿ ತಂದು ಟ್ಯಾಕ್ಟ್ರಿ ಬಂತು, ಆಳಿಂದ ಬಂತು, ಎಲ್ಲ ಒಂದು ಹತ್ರ ಐತಿ.
ಒಂದು ಒಂದು ಹತ್ರ ಗುಡ್ಡ ಐತಿ.
ಎಕರೆಗೆ ಅದು ಮೂರು ಸಾವಿರ ರೂಪಾಯಿ ಖರ್ಚು ಬರುತ್ತೆ, ಐದು ಮೂರು ಹದಿನೈದು ಸಾವಿರ ಇಷ್ಟು ಖರ್ಚು ಐತಿ. ನಮ್ಗೆ ಇಪ್ಪತ್ತೈದು ಮೂವತ್ತು ಸಾವಿರ ರೂಪಾಯಿ. ಆಮೇಲೆ ಔಷಧ ಸ್ಪ್ರೇ ಮಾಡಿಲ್ಲ, ಯಾಕೆ ಮಾಡಿಲ್ಲ ಅಂತ ನೀವು ಮಾಡೋದು ಮತ್ತೆ ಬಿಟ್ಟರೆ ಮತ್ತೆ ಬರಲಿಕ್ಕಿಲ್ಲ. ನಾವೊಬ್ಬ ಸಾವಯವ ಕೃಷಿಕ ಆಗ್ಬೇಕಂದ್ರೆ ಭೂಮಿನ ಫಲವತ್ತತೆ ಮಾಡಕ್ಕಂತೇಳಿ ಇದ್ರ ತ್ಯಾಜ್ಯಗಳನ್ನು ಮತ್ತೆ ಒಳ್ಳೆ ಮರು ಬಳಕೆ ಮಾಡಕತ್ತೀವಿ. ಹಾಗೆ ಮೆಕ್ಕೆಜೋಳ ತ್ಯಾಜ್ಯ ಆಯ್ತು, ಇದು ಆಯ್ತು, ಸೂಪರ್ ಫಾಸ್ಫೇಟ್ ಉಪಯೋಗದಿಂದ ಈಗ ಒಂದು ಮೂರ್ನಾಲ್ಕು ವರ್ಷದಿಂದ ನಾನು ಸ್ವಲ್ಪ ಸ್ಲೋ ಆಗಿ ಸ್ಲೋ ಆಗಿ ನಮ್ಮ ಅಪ್ಪನ ಕಾಲದಾಗ ಇದ್ದಂಥ ಜಮೀನು ಮಾಡಕತ್ತೀನಿ. ಇನ್ನೊಂದು ಸ್ವಲ್ಪ ದಿನ ನಮ್ಮ ಅಜ್ಜನ ಕಾಲದಾಗ ಇದ್ದ ಹೆಂಗಿತ್ತು, ನಮ್ಮ ಮೂಲ ಸ್ಥಾನಕ್ಕೆ ಹೋಗ್ಬೇಕ್ರಿ. ಕೃಷಿಗೆ ನಾವು ಮೂಲ ಹೋಗಲಿಲ್ಲ ಅಂದ್ರೆ ಕೃಷಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ನಾವು ರಸ ಕೃಷಿ ಬೇರೆ, ರಾಸಾಯನಿಕ ಕೃಷಿ ಬೇರೆ. ರಸ ಕೃಷಿ ಅಂದ್ರೆ ನಮ್ಮ ತಂದೆ, ನಮ್ಮ ಅಜ್ಜ, ನಮ್ಮ ಮುತ್ತಜ್ಜ. ಇದು ರಸ ಅಂದ್ರೆ ನಮ್ಮ ಭೂಮಿಲಿ ತಾಕತ್ತು ಮಾಡೋದು. ನಿಮ್ಮ ಮಕ್ಕಳಿಗೆ ನಿಮಗೆ ಮುಂದೆ ಏನಾರ ಫಲ ಕೊಡ್ಬೇಕನ್ನೋದಿದ್ರೆ ನೀವು ಭೂಮಿ ತಾಕತ್ತು ಮಾಡಿರಿ. ರಾಸಾಯನಿಕ ಕೃಷಿ ಅಂದ್ರೆ ಬರೇ ಸ್ಪ್ರೇ ಮಾಡೋದು, ಕಳೆಕ್ಕೂ ಸ್ಪ್ರೇ, ಮ್ಯಾಲಿ ಸ್ಪ್ರೇ, ಎಷ್ಟು ಸ್ಪ್ರೇ ಮಾಡ್ತೀರಿ ನೀವು? ನೈಂಟಿ ಕೂಡ ಎಷ್ಟು ಕುಡಿತಾನೆ, ಒಂದು ಕುಡಿತಾನೆ, ಎರಡು ಕುಡಿತಾನೆ, ಹತ್ತು ಕುಡಿದ್ರೆ ಏನಕ್ಕ ನಾವು ಅವಾಗ ಗಟರೇ ಬೀಳ್ತಾನೆ, ಎಲೆ ಬೀಳ್ತಾನೆ. ಆ ಥರ ಏನೈತಿ, ನೀವು ರಾಸಾಯನಿಕ ಕೃಷಿ ಒಂದು ಸ್ವಲ್ಪ ಕಡಿಮೆ ಮಾಡಿರಿ, ಇದು ಸಾವಯವ ಕೃಷಿ ಮಾಡಿರಿ, ಸಾಧ್ಯದಷ್ಟು ಮಾಡಿರಿ. ಅದಕ್ಕೆ ಒಂದು ಒಂದೇ ದಿನ ರಿಸಲ್ಟ್ ಸಿಗೋದಿಲ್ಲ. ದಯವಿಟ್ಟು ಇದು ಒಂದು ಜ ರೈತರು ನನಗೆ ಅರ್ಥ ಮಾಡ್ಕೇಳ್ರಿ. ಎಷ್ಟು ನೀವು ನೀವು ಈ ರಾಸಾಯನ ಉಪಯೋಗ ಮಾಡ್ಕೊಂತೀರಿ, ಭೂಮಿ ವಿಷ ವಿಷ ಹಾಕ್ಯಂತ ವಿಷ ಹಾಕ್ಯಂತ ಏನಾಗುತ್ತೆ, ಈ ವರ್ಷ ಒಂದು ಚೀಲ ಕೇಳುತ್ತೆ, ಮುಂದೆ ವರ್ಷ ಎರಡು ಚೀಲ ಕೇಳುತ್ತೆ. ಇವೆಲ್ಲ ಮಾರ್ಕೆಟಿಂಗ್ ಏನಾಗಿದೆ ಅಂದ್ರೆ ಯೂರಿಯಾ ಮ ಎರಡುನೂರ ಅರವತ್ತೈದು ರೂಪಾಯಿ ಇದ್ದದ್ದು ಐದುನೂರು ರೂಪಾಯಿ ಕೊಟ್ಟಕ್ಯಾರ. ಉದ್ದೇಶ ಹಾಕಲಿಲ್ಲ ಅಂದ್ರೆ ಬರೋಲ್ಲ. ಎಷ್ಟೋ ಜನ ಯೂರಿಯಾ ಹಾಕ್ಲಾರ್ದೆ ಎಷ್ಟೋ ಫೇಲ್ ಆಗ್ಯಾವ, ಗೊಬ್ಬರ ಸಿಗಲಾರ್ದೆ ಎಷ್ಟೋ ಮಂದಿ ಹುಚ್ಚು ಹಿಡಿದು ಹೋಗೈತಿ. ಈಗ ಅವ್ರು ರಾಶಿ ಮಾಡ್ಬೇಕಾದ್ರೆ ನಮ್ಮ ಮಾಲಿಲ್ಲ ಅಂತಾರೆ. ಕಾರಣ ಏನು ಕೊಡ್ತಾರೆ ಹೇಳ್ಕೊಡಿ ಅವರು, ಗೊಬ್ಬರ ಸಿಕ್ಕಿಲ್ಲ ಅಂತ ಹೇಳ್ತಾರೆ.